ಇವತ್ತು ದಾಳಿಂಬೆ ಗಿಡ ತೋರಿಸ್ತೀನಿ ನೋಡಿ. ಇದು ಎಲ್ಲ ಕಾಣಿಸ್ತಾ ಇದೆಯಲ್ಲ ಬಲೆ, ಆ ಬಲೆ ಎಂತಕ್ಕಂದರೆ ಈ ಯಾವುದೇ ಪಕ್ಷಿಗಳು ಬರಬಾರ್ದು ಅಂತ ಹಣ್ಣು ತಿನ್ನೋದಕ್ಕೆ. ಇಷ್ಟು ಮೊದಲು ಏನಾದರೂ ಅಂದರೆ ಇದು ಎರಡನೇ ಸಾರಿ, ಹಿಂದಿನ ವರ್ಷದಿಂದ ಬಲೆ ಹಾಕ್ತಾ ಇದ್ದಾರೆ ಮೇಲ್ಗಡೆ. ಅದಾಗ್ದಾಗ್ಲಿಂದ ಅಂದರೆ ಅವಾಯ್ಡ್ ಆಗಿದ್ದಾವೆ ಈ ಗಿಳಿಗಳು, ಪಕ್ಷಿಗಳು, ಎಲ್ಲ ಪಕ್ಷಿಗಳು ಅಷ್ಟೇ ಅವಾಯ್ಡ್ ಆಗಿದ್ದಾವೆ. ಅದಕ್ಕೂ ಮೊದಲು ಸೌಂಡ್ ಮಾಡಿಕೊಂಡು ಬ ಏನಾದರೂ ಬಡ್ಕೊಂಡು ಓಡಾಡ್ತಿರ್ತಿದ್ರು, ಈಗ ಸ್ವಲ್ಪ ಅವಾಯ್ಡ್ ಆಗೈತೆ. ಅದಾದಮೇಲೆ ಇನ್ನೊಂದು ತೋರಿಸ್ತೀನಿ ನೋಡ್ರಿ, ಇವಾಗ ಕಟ್ಟಿದ್ದಾರೆ, ಈಗ ಕಾಣಿಸ್ತಾ ಇದೆಯಲ್ಲ ದಾರ, ಇದೇಂತ ಗೊತ್ತಾ? ಈ ಕಾಯಿ ಗೊನೆಗೆ ಭಾರ ಆಗ್ಬಿಡೋದು. ಈ ಹಿಂಗೆ ಕೊನೆ ಇರುತ್ತಲ್ಲ, ಇದೇನಾದರೂ ಒಂದು ನಾಲ್ಕೈದು ಗೊನೆ ಬಿಟ್ಟರೆ, ಕಾಯಿ ಬಿಟ್ಟರೆ ಇದು ಹಿಂಗೆ ಕೆಳಗೆ ಬಗ್ಬಿಡುತ್ತೆ. ಇವಾಗ ಕಟ್ಟಿರೋದೆಲ್ಲ ಅಷ್ಟೇ, ಯಾವ್ದ್ಯಾವ್ದು ಬಗ್ಗೈತೋ ಅದಕ್ಕೆ ಮಾತ್ರ ಈ ಥರ ದಾರ ಕಟ್ಟಿದ್ದಾರೆ. ಇಲ್ಲಿ ನೋಡ್ರಿ, ಎಲ್ಲ ಹಂಗೆ ಕಟ್ಟಿರೋದು. ಇದು ಇನ್ನೂ ಒಂದು ನಾಲ್ಕೈದು ದಿವಸ ಆಗೈತೆ ಕಟ್ಟಿ, ಅದಕ್ಕೆ ನಿಮಗೆ ತೋರ್ಸೋಣ ಅಂತ ವಿಡಿಯೋ ಮಾಡ್ತಾಯಿದ್ದೀನಿ ನೋಡ್ರಿ. ಯಾವ್ಯಾವ ಬಗ್ಗಿದಾವೋ ಅದಕ್ಕೆಲ್ಲ ದಾರ ಕಟ್ಬಿಟ್ಟಿದ್ದಾರೆ ನೋಡ್ರಿ. ಈ ಹಾಂ ಈ ಕಂಬ ಹಾಕಿರೋದೇ ಅದಕ್ಕೆ, ಈ ಕಡ್ಡಿ ಉಣಿರೋದು ನೋಡ್ರಿ. ಇದಕ್ಕೆ ದಾರ ಕಟ್ಟಿ ಯಾವ್ಯಾವ ಗೊನೆ ಬೀಳ್ತಾವೋ ಅವಕ್ಕೆಲ್ಲ ಮೇಕೆತ್ತಿದ್ದಾರೆ ನೋಡ್ರಿ. ಇಲ್ಲೆಲ್ಲ ಅಷ್ಟೇ, ಇದೆಲ್ಲ ದಾರ ಕಟ್ಟಿರೋದು. ನೀವೇನಾದರೂ ದಾಳಿಂಬೆ ಗಿಡ ಬೆಳಿಬೇಕು ಅಂತ ಇದ್ದರೆ ತುಂಬ ಮೇಂಟೆನೆನ್ಸ್ ಮಾಡಬೇಕಾಗುತ್ತೆ. ಆಮೇಲೆ ಇದಕ್ಕೆಲ್ಲ ಆಲ್ರೆಡಿ ಔಷಧಿ ಹೊಡೆದಿದ್ದಾರೆ, ಇಲ್ಲಿ ಕಾಣಿಸ್ತಿದೆ ನೋಡ್ರಿ. ಹಾಂ, ಅದೆಲ್ಲ ಡಾಟ್ ಡಾಟ್ ಕಾಣಿಸ್ತಾ ಇದೆಯಲ್ಲ ನೀರು ಥರ, ಅದೆಲ್ಲ ಔಷಧಿ ಹೊಡೆದಿರೋದು. ಎಷ್ಟು ಮೇಂಟೆನೆನ್ಸ್ ಮಾಡ್ಬೇಕು ಗೊತ್ತಾ? ಒಂದೊಂದು ಸರಿಗೆ ಇದು ಒಂದು ಎಕರೆ ಎಷ್ಟು ಐತೆ, ಒಂದು ಎಕರೆ ಇಪ್ಪತ್ತು ಕುಂಟೆ, ಅದೆಷ್ಟು ಗೊತ್ತಿಲ್ಲ ನನಗೆ. ಒಂದು ಎಕರೆ ಅಂದ್ಕೊಂಡ್ರೆ ನೋಡ್ರಿ ಇಲ್ಲಿ ಅಲ್ಲಿ ಕಾಣಿಸ್ತಾ ಇದೆಯಲ್ಲ ಆ ಕಡೆ, ಹಾಂ ಇಷ್ಟೇ ನಿಮಗೆ ಕಾಣಿಸ್ತಾ ಇರೋ ಅಷ್ಟೇ ಇರೋದು. ಆ ಕಡೆಯಿಂದ ಆ ಕಡೆ ಎಂಡು ಮತ್ತು ಇಲ್ಲಿಂದ ಇವಾಗ ಎಷ್ಟು ಬಲೆ ಕಾಣಿಸುತ್ತೋ ಅಷ್ಟೇ ದೂರನೇ ಇರೋದು. ಏನು ಚೆನ್ನಾಗಿ ದೊಡ್ಡದಾಗೇನಿಲ್ಲ ಇದು, ಒಂದು ಎಕರೆ ಮೇಲೇನೋ ಇರಬೇಕಷ್ಟೆ. ಅಷ್ಟಕ್ಕೇ ಇದಕ್ಕೆ ಔಷಧಿ ಹೊಡೋದಕ್ಕೆ ಒಂದೊಂದು ಸರಿಗೆ ನಾಲ್ಕು ಸಾವಿರ ಐದು ಸಾವಿರ ಆ ಥರ ಆಗುತ್ತೆ. ತುಂಬ ಕಾಸ್ಟ್ಲಿ ಕಾಸ್ಟ್ಲಿ ಏನದು ಮೆಡಿಷನ್ ಎಲ್ಲ ಹಾಕ್ಬೇಕು ಇದಕ್ಕೆ. ಒಟ್ಟಿನಲ್ಲಿ ಎಷ್ಟು ಮೇಂಟೈನ್ ಮಾಡ್ತೀವೋ ಅಷ್ಟು ಪ್ರಾಫಿಟ್ ಬರುತ್ತೆ. ಅದರಲ್ಲಿ ಪ್ರಾಫಿಟಲ್ಲಿ ಏನು ಮೋಸ ಇಲ್ಲ, ಆದರೆ ಮೇಂಟೈನ್ ತುಂಬ ಚೆನ್ನಾಗಿ ಮಾಡ್ಬೇಕು ನೋಡಿರಿ. ಕೆಳಗಡೆ ಯಾವ್ಯಾವ ಈ ಕಡೆ ಬಗ್ಗಿರೋವನ್ನೆಲ್ಲ ಕಟ್ಟಿದ್ದಾರೆ ಈ ಕಡೆ ನೋಡಿರಿ. ಈ ಸರಿ ತುಂಬ ಚೆನ್ನಾಗೂ ಇದೆ. ಆಮೇಲೆ ಹಾಂ ಹಣ್ಣು ತುಂಬ ಹೆಚ್ಚಾಗಿ ಹಣ್ಣು ಬಿಟ್ಟಿದೆ ಈ ಸರಿ. ನೋಡಬೇಕು ಈ ಸರಿ ಹೇಗೆ ಬರುತ್ತೆ ಅಂತ.
ಅದು ಬಿಟ್ಟರೆ ಇನ್ನೇನಿಲ್ಲ. ಈ ಬಗ್ಗಿರೋ ಗಿಡನ, ಅಂದರೆ ಬಗ್ತಾ ಇರೋ ಕೊನೆನ ಶೇನೆ ಭಾರ ಆದಾಗ ಈ ಥರ ದಾರ ಕಟ್ತಾರೆ ಅನ್ನೋದನ್ನು ತೋರ್ಸೋಕ್ಕೆ ವಿಡಿಯೋ ಮಾಡಿದ್ದು. ನೋಡ್ರಿ ಹೇಗಿದೆ ಕಾಯಿ ಅಂತ. ಇಷ್ಟೇ ಈ ವಿಡಿಯೋ. ಆಮೇಲೆ ಬಲೆ ಮೇಲ್ಗಡೆ ಕಾಣಿಸ್ತಾ ಇದೆಯಲ್ಲ, ಅದು ಕೂಡ ಹಾಕ್ಬೇಕು. ಇಲ್ಲ ಅಂತಂದರೆ ನಮಗೆ ಹಣ್ಣೇ ಸಿಗೋದಿಲ್ಲ. ಇದೆಲ್ಲ ಮಾಡಿದ್ರು ತುಂಬ ಲಾಸ್ ಆಗಿಬಿಡುತ್ತೆ. ಇದಿಷ್ಟು ದಾಳಿಂಬೆ ಗಿಡ ವಿಡಿಯೋ. ಓಕೆ, ಮುಂದಿನ ವಿಡಿಯೋದಲ್ಲಿ ಸಿಗೋಣ.